Hello friends, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗ್ರಹಗಳ ಹೆಸರುಗಳನ್ನು ನೋಡೋಣ. ಗ್ರಹಗಳು, ಪ್ಲಾನೆಟ್ಸ್ ನೇಮ್. ಮೊದಲನೆಯದು ಬುಧ ಗ್ರಹ. ಬುಧ ಗ್ರಹ ಇದನ್ನು ಮರ್ಕ್ಯೂರಿ, ಮರ್ಕ್ಯೂರಿ ಅಂತ ಹೇಳಿ ಕರಿತೀವಿ. ಎರಡು ಶುಕ್ರ ಗ್ರಹ. ಶುಕ್ರ ಗ್ರಹ ವೀನಸ್, ವೀನಸ್. ಮೂರು ಭೂಮಿ, ಭೂಮಿ ಅರ್ತ್, ಅರ್ತ್. ನಾಲ್ಕು ಮಂಗಳ ಗ್ರಹ ಮಾರ್ಸ್, ಮಾರ್ಸ್. ಐದು ಗುರುಗ್ರಹ ಜುಪಿಟರ್, ಜುಪಿಟರ್. ಆರು ಶನಿ ಗ್ರಹ ಸ್ಯಾಟರ್ನ್, ಸ್ಯಾಟರ್ನ್. ಏಳು ಯುರೇನಸ್, ಯುರೇನಸ್, ಯುರೇನಸ್. ಎಂಟು ನೆಪ್ಚೂನ್, ನೆಪ್ಟ್ಯೂನ್, ನೆಪ್ಟ್ಯೂನ್. ಇದಿಷ್ಟು ಗ್ರಹಗಳ ಹೆಸರುಗಳು. ಧನ್ಯವಾದಗಳು.